ಇದು ಒಂದು ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ ಅಂತ ನಮಗೆ ಮೊದಲೇ ಗೊತ್ತಿರುವಂತ ವಿಷಯ. ಕೇಂದ್ರದ ಮೋದಿ ಸರ್ಕಾರ ಇವತ್ತು ಎಲ್ಲ ಸಂವಿಧಾನ ಹುದ್ದೆಗಳನ್ನ ಸರ್ವನಾಶ ಮಾಡಲಿಕ್ಕೆ ಹೊರಟಿರುವಂತದ್ದು ಈ ದೇಶದಲ್ಲಿ ಎಲ್ಲ ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥ ನಾವು ನೋಡಿದ್ದೀವಿ. E D, I T, C B I ಮತ್ತು ಎಲ್ಲ ಈ ಬೇರೆ ಬೇರೆ ಸಂಸ್ಥೆಗಳು, ರಾಜ್ಯಪಾಲರ ಕಚೇರಿ, ಅದು ರಾಜಕೀಯ ಕಚೇರಿ, ರಾಜ್ಯಪಾಲರ ಕಚೇರಿ ಇವತ್ತು ಬಿಜೆಪಿಯ ಒಂದು ದುರ್ಬಳಕೆಗೆ ಉಪಯೋಗಿಸ್ತಾ ಇರುವಂತ ಕಚೇರಿ. ಯಾವುದೇ ಒಂದು ತಪ್ಪು ಸಿ ಎಂ ಅವ್ರು ಮಾಡಿಲ್ಲ. ಆ ಅವರ ಒಂದು ವಿಚಾರ ನೋಡಿದ್ರೆ, ಆ ಒಂದು ವಿಚಾರ ನೋಡಿದ್ರೆ ಎಲ್ಲೂ ಕೂಡ ತಪ್ಪು ಮಾಡಿಲ್ಲ. ಆದ್ರೂ ಈ ಗವರ್ನರ್ ಸ್ಯಾಂಕ್ಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಯಾವ ಒಂದು ಕೆಳಮಟ್ಟಕ್ಕೆ ಈ ಗವರ್ನರ್ ಇಳಿದಿದ್ದಾರೆ ಅಂತ ಇದೇ ತೋರಿಸ್ತಾ ಇದೆ. ಮತ್ತು ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರಕ್ಕಿಂತ ಬಿಜೆಪಿ ಕೈಗೊಂಬೆ ಆಗಿದೆ. ಸೊ ಇದು ನಾವು ಹೋರಾಟ, ಕಾನೂನಿನ ಹೋರಾಟ ನಾವು ಮಾಡ್ತೀವಿ. ಅದ್ರ ಬಗ್ಗೆ ಯಾವ ರೀತಿ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅದು ಮುಖ್ಯಮಂತ್ರಿ ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಯನ್ನ ಈಗಾಗಲೇ ಮೊನ್ನೆ ಮೈಸೂರಿನಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ, ಅವರು ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ, ಆಯ್ತಾ? ಇಂಥ ಒಂದು ಷಡ್ಯಂತ್ರಗಳು, ಈ ಕೀಳ ಮಟ್ಟದ ನೀಚ ರಾಜಕಾರಣ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲೇ ಮಾಡ್ತಾ ಇದೆ. ಮೊನ್ನೆ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅವ್ರ ಪಾಠ ಕಲ್ತಿದಂತ ನಾವು ಅನ್ಕೊಂಡ ಅಂತ ಅವ್ರಿಗೆ ಕಲ್ತಿರ್ಬೋದು ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಅದೇ ಅವರ ದುರ್ನಡೆ ಇನ್ನೂ ಕೂಡ ಮುಂದೆನೆ ಸಾಗ್ತಾ ಇದೆ. ಜನ ಇವತ್ತಿನ ದಿವಸ ತಕ್ಕ ಉತ್ತರ ಕೊಡ್ತಾರೆ. ಒಬ್ಬ ಚುನಾಯಿತ ಮುಖ್ಯಮಂತ್ರಿನ, ಒಂದು ಚುನಾಯಿತ ಸರ್ಕಾರವನ್ನ ಅಸ್ಥಿರಗೊಳಿಸ್ಬೇಕು, ಹೇಗಾದ್ರೂ ಮಾಡಿ ಅವರಿಗೆ ಅಪಮಾನ, ಅವಮಾನ, ಅಗೌರವ ಸೂಚಿಸಬೇಕು. ಈ ಒಂದು ಕೇಸ್ನಲ್ಲಿ ಏನೂ ಆಗೋದಿಲ್ಲ. ನಾವು ಕಾನೂನಿನ ಹೋರಾಟ ಮಾಡ್ತೀವಿ. ಮತ್ತು ಈ ಕೀಳ ಮಟ್ಟದ ಭಾರತೀಯ ಜನತಾ ಪಾರ್ಟಿಯ ಆರ್ ಎಸ್ ಎಸ್ ನ ರಾಜಕಾರಣ ಇದೆಲ್ಲ, ಇದು ದೇಶದಿಂದ ಹೋಗಲಾಡಿಸ್ಬೇಕು. ಇದು ಇವತ್ತಿನ ದಿವಸ ಜನರು ಕೂಡ ತಕ್ಕ ಉತ್ತರ ಕೊಡ್ತಾರೆ. ಕೇಸೇ ಬೇರೆ. ಯಡಿಯೂರಪ್ಪ ಅವ್ರ ಮೇಲೆ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರೇ ಡ್ಯಾಮ್ನಿಂಗ್ ಇಂಡೈಟ್ಮೆಂಟ್ ವರ್ಡಿಕ್ಟ್ ಅನ್ನ ಅವರ ಒಂದು ರಿಪೋರ್ಟ್ ಅಲ್ಲಿ ಇತ್ತು, ಇವರು ತಪ್ಪು ಮಾಡಿದ್ದಾರೆ ಅಂತ, ಆಯ್ತಾ? ಆಮೇಲೆ ಅವರ ಏನು ಒಂದು ಬಹಳಷ್ಟು ಅದ್ರ ಬಗ್ಗೆ ವರದಿಗಳು ಹೊರಗೆ ಬಂದಿತ್ತು, ಯಾವ ರೀತಿಯ ತಪ್ಪು ಮಾಡಿದ್ದಾರೆ ಅಂತ. ಆ ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇತ್ತು. ಆಮೇಲೆ ಪ್ರಾಸಿಕ್ಯೂಷನ್ ಕೇಳಿದಾಗ್ಲೂ ಕೂಡ ಗವರ್ನರ್ ಅವರು ಬಹಳಷ್ಟು ಸಮಯ ತೆಗೆದುಕೊಂಡು ಆಮೇಲೆ ತೀರ್ಮಾನ ಮಾಡಿ ಅದರಲ್ಲಿ ಬಹಳಷ್ಟು ವಿಷಯಗಳಿದೆ ಅಂತ ಗೊತ್ತಾದ್ಮೇಲೆ ಕೊಟ್ಟಿರುವಂತದ್ದು. ಅದಕ್ಕೂ ಇದಕ್ಕೂ ನೀವು ಯಡಿಯೂರಪ್ಪನವ್ರಿಗೂ ಸಿದ್ದರಾಮಯ್ಯ ಹೋಲಿಕೆ ಮಾಡಕ್ಕಾಗಲ್ಲ, ಗೊತ್ತಾಯ್ತಲ್ಲ? ಯಡಿಯೂರಪ್ಪನವರು ಅತ್ಯಂತ ಭ್ರಷ್ಟ ಒಬ್ಬ ಮುಖ್ಯಮಂತ್ರಿ. ಈ ಆ ಅತ್ಯಂತ ಭ್ರಷ್ಟಾಚಾರ ಮಾಡಿದ್ದಕ್ಕೋಸ್ಕರ ಒಂದು ಎರಡು ಬಾರಿ ಕಿತ್ತಾಕಿದ್ರು ಬಿಜೆಪಿ ಅವರು, ಆಯ್ತಾ? ಸೊ ಅವ್ರನ್ನ ಇವ್ರು ಕಂಪೇರ್ ಮಾಡ್ತಾರೆ ಒಂದು. ಎರಡನೇದು, ಇಲ್ಲಿ ಯಾವ ತಪ್ಪು ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು? ಏನ್ ತಪ್ಪು ಮಾಡಿದ್ದಾರೆ? ಯಾವ ಒಂದು ಅವ್ರ ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ? ಅವ್ರ ಅಧಿಕಾರದಲ್ಲೇ ಇರ್ಲಿಲ್ಲ. ಅವ್ರ ಅವರು ಖರೀದಿ ಮಾಡಿರುವಂತ ಜಾಗ ಮೂಡ, ಅದು ಬಿಜೆಪಿ ಸರ್ಕಾರ ಇದ್ದಾಗ, ಮೂಡ ಬಿಜೆಪಿ ಅಧ್ಯಕ್ಷ ಇದ್ದಾಗ, ಬಿಜೆಪಿ ಮಂತ್ರಿ ಇದ್ದಾಗ ಮೂಡ ಪಾಲಿಸಿನ ಬಿಜೆಪಿ ಅವರೇ ಬದಲಾವಣೆ ಮಾಡಿ ಅವ್ರ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಜಾಗ.
ಯಾವ ಒಂದು ತಪ್ಪು ಮಾಡಿದ್ದಾರೆ ಇಲ್ಲಿ? ಇನ್ನು ನಾನು ಹೇಳುವಂತದ್ದು, ಇದು ಯಾವ ಒಂದು ಕೆಳಮಟ್ಟಕ್ಕೆ ಬಿಜೆಪಿ ಇಳಿದಿದೆ. ಇವರೆಲ್ಲ ನಾವು ರಾಮರಾಜ್ಯ, ಧರ್ಮದ ರಾಜಕಾರಣ, ದೇವಸ್ಥಾನ ಅಂತ ಹೇಳ್ತಾರಲ್ಲ, ಈ ಅನೈತಿಕ ಕಾನೂನು ಬಾಹಿರವಾದಂತ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ವಿರೋಧಿಗಳನ್ನ ಹೇಗಾದ್ರೂ ಮಾಡಿ ಮಟ್ಟ ಹಾಕ್ತೀವಿ ಅಂತ ಹೊರಟ್ರೆ ಖಂಡಿತವಾಗಿಯೂ ಸಾಧ್ಯ ಆಗೋದಿಲ್ಲ, ಸಾಧ್ಯನೇ ಆಗಲ್ಲ. ಅದರಲ್ಲೂ ಕೂಡ ಒಬ್ಬ ಶೋಷಿತ ವರ್ಗದ ಪರವಾಗಿ, ಬಡ ವರ್ಗದ ಪರವಾಗಿ, ಸಾಮಾನ್ಯ ಜನರ ಪರ ವರ್ಗದ ಪರವಾಗಿ ನಿಲ್ಲುವಂತ ಒಬ್ಬ ಅತ್ಯಂತ ಜನಪ್ರಿಯ ಜನನಾಯಕ, ಅವರನ್ನ ನೀವು ಈ ತರ ಮಾಡ್ಬಿಟ್ಟು ನೀವು ಅವ್ರನ್ನ ಮುಗಿಸೋದಕ್ಕೆ ಕೊಡ್ತೀರಾ ಅಂತ ಹೇಳಿದ್ರೆ ನಿಮ್ಗೆ ಇದರಿಂದ ನಿಮ್ಗೆ ನಾಚಿಕೆ ಆಗೋದಿಲ್ವಾ? ನಿಮ್ಮ ನಿಮಗೆ ಅವ್ರನ್ನ ಸೋಲ್ಸಕ್ ಆಗ್ಲಿಲ್ಲ, ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರನ್ನ ಮುಗಿಸ್ಬೇಕು ಈ ತರ ನೀವು ಕಾನ್ಸ್ಪಿರಸಿ ಷಡ್ಯಂತ್ರ ಮಾಡಿದ್ರೆ ಇದು ನಿಮ್ಮ ಹೇಡಿತನ ತೋರಿಸ್ತದೆ, ಬಿಜೆಪಿಯವರ ಹೇಡಿತನ ತೋರಿಸ್ತದೆ. ಮತ್ತು ರಾಜ್ಯಪಾಲರ ನಡೆ ಅತ್ಯಂತ ಅಕ್ಷಮ್ಯ ಅಪರಾಧ. ಆ ರಾಜ್ಯಪಾಲರ ಸ್ಥಾನಕ್ಕೇನೆ ನಮ್ಮ ಈ ಗೆಹ್ಲೋಟ್ ಅವರು ಅಗೌರವ ಅಗೌರವ ಸೂಚಿಸಿದ ಸೂಚನೆ ಮಾಡಿದ್ದಾರೆ. ಖಂಡಿತವಾಗಿಯೂ ಇದು ಸರಿಯಲ್ಲ ಅವರ ಒಂದು ನಡೆ. ಆದ್ರೆ ಇದನ್ನ ನಮ್ಗೆ ಮೊದಲೇ ಗೊತ್ತಿತ್ತು, ಕೇವಲ ಗಂಟೆ ಗಂಟೆ ಗಂಟೆಗಳಲ್ಲೇ ಒಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಿದ್ರು ರಾಜ್ಯಪಾಲರು. ಅವತ್ತೇ ನಿಮ್ಗೆ ಗೊತ್ತಿತ್ತು, ಇದು ಆಲ್ರೆಡಿ ಇದೆಲ್ಲ ಮೋದಿ ಅಮಿತ್ ಶಾ ಕಚೇರಿಯಲ್ಲೆಲ್ಲ ತೀರ್ಮಾನ ಆಗಿದೆ, ಇದು ಸ್ಯಾಂಕ್ಷನ್ ಕೊಟ್ಟೇ ಕೊಡ್ತಾರೆ, ಅವತ್ತೇ ಗೊತ್ತಿತ್ತು ನಮ್ಗೆ. ಇದ್ರ ಬಗ್ಗೆ ಏನು ಹೊಸ ಆಗಿದೆ, ನಮ್ಗೆ ಆಶ್ಚರ್ಯ ಏನ್ ಪಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಇದ್ರಲ್ಲಿ ಏನೂ ಇಲ್ಲ ಆ ಕೇಸ್ನಲ್ಲಿ.
ಈಗ ಉಪಚುನಾವಣೆ
ಅದಕ್ಕೋಸ್ಕರ ನೀವು ಸ್ಯಾಂಕ್ಷನ್ ಕೊಡ್ತೀರಾ ಅಂತ ಹೇಳಿದ್ರೆ ಇದು ದೊಡ್ಡ ಕಾನ್ಸ್ಪಿರಸಿ ನಡೀತಾ ಇದೆ. ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಮುಗಿಸ್ಬೇಕು ಅಂತ ದೊಡ್ಡ ಕಾನ್ಸ್ಪಿರಸಿ ಇವತ್ತು ಕೇಂದ್ರ ಸರ್ಕಾರ, ಬಿಜೆಪಿ ಮತ್ತು ಆರ್ ಎಸ್ ಎಸ್ ಅವ್ರು ಮಾಡ್ತಾ ಇದ್ದಾರೆ. ಇದನ್ನ ನಾವು ಎದುರಿಸ್ತೀವಿ, ನಮ್ಗೆ ಯಾವ ಭಯ ಭೀತಿ ಇಲ್ಲ.
ಇನ್ನೊಂದು ಪಾದಯಾತ್ರೆಗೆ ಬಿಜೆಪಿ ಮುಂದಾಗ್ತದೆ.
ಏನಾದ್ರೂ ಮಾಡಿ ಮೊನ್ನೆ ಪಾದಯಾತ್ರೆಯಿಂದ ನೋಡುದು ಏನೇನಾಯ್ತು ಅಂತ. ಈಗ ವಿಜೇಂದ್ರ ಕುರ್ಚಿನೇ ಅಲ್ಲಾಡ್ತಾ ಇದೆ, ಇನ್ನೇನ್ ನಡೀತದೋ ಗೊತ್ತಿಲ್ಲ, ಆಯ್ತಾ? ಅವ್ರು ಮಾಡ್ಲಿ, ಸಿ ರಾಜಕೀಯ ಮಾಡ್ಲಿ, ಪಾದಯಾತ್ರೆಗಳು ಮಾಡ್ಲಿ, ಹೋರಾಟ ಮಾಡ್ಲಿ, ಆದ್ರೆ ನೀವು ನೇರವಾದಂತ ರಾಜಕಾರಣ ಮಾಡಿ, ನೇರವಾದಂತ ರಾಜಕಾರಣ ಮಾಡಿ. ಈ ತರದ ನೀವು ಷಡ್ಯಂತ್ರ, ಕಾನ್ಸ್ಪಿರಸಿ, ಅಧಿಕಾರ ದುರುಪಯೋಗ, ಸಂವಿಧಾನ ಬಾಹಿರವಾಗಿ ನೀವು ಒಬ್ಬರಿಗೆ ಆ ತೊಂದರೆ ಕೊಡ್ಬೇಕು, ಅವರಿಗೆ ಒಂದು ಒಂದ್ ರೀತಿ ಅವರಿಗೆ ಆ ಎಲ್ಲಾ ರೀತಿ ಅಗೌರವ, ಅವಮಾನ ಮಾಡ್ಬೇಕು ಅಂತ ನೀವು ಹೊರಡ್ತೀರಲ್ಲ, ಇದು ತಿರುಗುಮಾನ ಆಗ್ತದೆ. ನಮ್ಗೆ ಯಾವುದೇ ಭಯ ಭೀತಿ ಇಲ್ಲ, ನಾವು ಇದನ್ನ ಎದುರಿಸ್ತೀವಿ, ಗೆಲ್ತೀವಿ. ಇನ್ನೂ ಹೆಚ್ಚಿನ ಒಂದು ಆ ನಮ್ಮ ನಮ್ಮ ಒಗ್ಗಟ್ಟಿನ ಹೆಚ್ಚಾಗ್ತದೆ. ಕಾಂಗ್ರೆಸ್ ಇದು ಒಂದು ರೀತಿ ಇನ್ನೂ ಹೆಚ್ಚು ಶಕ್ತಿ ಕೊಡುವಂತ ಒಂದು ಆ, ಘಟನೆ ಇವತ್ತು ನಡೆದಿದೆ ಅಂತ ನಾನು ಹೇಳಕ್ ಬಯಸ್ತೀನಿ. ಇನ್ನೂ ಹೆಚ್ಚಿನ ಬಲ ಇದನ್ನ ಒಂದ್ ಹೇಳ್ತೀನಿ ಬಿಜೆಪಿ ಅವ್ರಿಗೆ, ಸಿದ್ದರಾಮಯ್ಯ ಅವರು ಇನ್ನೂ ಶಕ್ತಿಶಾಲಿ ಆಗಿದ್ದಾರೆ. ನೀವು ಎಷ್ಟು ಅವ್ರ ಹಿಂದೆ ನೀವು ಈ ತರ ಬೀಳ್ತೀರಾ. ಈಗ ಮೊನ್ನೆ ಪಾದಯಾತ್ರೆ, ಬಿಜೆಪಿ ಅವ್ರ ಪಾದಯಾತ್ರೆ ಫ್ಲಾಪ್ ಶೋ.
ಕಾಂಗ್ರೆಸ್ಸಿನ ಪಾದಯಾತ್ರೆ, ಕಾಂಗ್ರೆಸ್ಸಿನ ಸಭೆ ಎಷ್ಟು ಜೋರಾಗಿ ನಡೀತು, ಆಯ್ತಾ? ನೀವು ಎಷ್ಟು ನೀವು ಸಿದ್ದರಾಮಯ್ಯ ಅವ್ರನ್ನ ಈ ರೀತಿ ನೀವು ಟಾರ್ಗೆಟ್ ಮಾಡ್ತೀರಾ, ಅಷ್ಟು ಇನ್ನೂ ಅವ್ರು ಎತ್ತರಕ್ಕೆ ಹೋಗ್ತಾರೆ, ಇನ್ನೂ ಜನಪ್ರಿಯರಾಗ್ತಾರೆ, ಜನ ಅವರಿಂದ ಇನ್ನೂ ಹೆಚ್ಚಾಗಿ ನಿಲ್ತಾರೆ. ಯಾಕಂದ್ರೆ ರಾಜ್ಯದ ಜನತೆಗೆ ಮತ್ತು ಅವ್ರ ಮುಖ್ಯಮಂತ್ರಿ ಹಿಂದೆ ಆಗಿದ್ದಾಗ ಮತ್ತು ಇವಾಗ ಒಳ್ಳೆಯ ಕೆಲಸ ಮಾಡಿ ಜನರಿಗೆ ಸೇವೆ ಮಾಡ್ತಾ ಇದ್ದಾರೆ. ಮತ್ತು ಅವರನ್ನ ನೀವು ಈ ರೀತಿಯಾಗಿ ಮುಗಿಸೋದಕ್ಕೆ ನೀವು ಏನು ಮಾಡ ಮಾಡುವ ಸಂಚು ಮಾಡಿದ್ದೀರಾ, ಇದು ನಿಮ್ಗೆ ನಿಮ್ಮ ಮುಖಭಂಗ ಆಗತ್ತೆ, ತಿರುಗೇಟಾಗ್ತದೆ.
ಈ ಉಪಚುನಾವಣೆ
ಮತ್ತು ಉಪಚುನಾವಣೆಯಲ್ಲಿ ಉಪಚುನಾವಣೆ ಬಿಡಿ, ಅದೇನು ದೊಡ್ಡ ವಿಚಾರ ಏನಲ್ಲ, ಅದು ಉಪಚುನಾವಣೆ ಬರ್ತದೆ ಹೋಗ್ತದೆ, ಅದು ಬೇರೆ ವಿಷಯ. ನೂರ ಮೂವತ್ತಾರು ಸ್ಥಾನ ಗೆದ್ದಿರುವಂತಹ ಒಂದು ಪಕ್ಷ ನಮ್ದಿದೆ ಕರ್ನಾಟಕದಲ್ಲಿ, ಆಯ್ತಾ? ಅದರಿಂದ ಇದನ್ನ ನೀವು ಈ ರೀತಿಯಾದಂತಹ ಒಂದು ಆ ಈ ಕುಟಿಲ ರಾಜಕಾರಣ, ಈ ಕೆಳಮಟ್ಟದ ರಾಜಕಾರಣ, ಭಾರತೀಯ ಜನತಾ ಪಾರ್ಟಿ ಅನೈತಿಕ ಮತ್ತು ಯಾವುದೇ ಒಂದು ಆಧಾರ ಅಧರ್ಮದ ಕೆಲಸಗಳನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಅದು ಇವತ್ತು ಸ್ಪಷ್ಟ ಆಯ್ತು. ಯಾವ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳು ಮಾಡ ಮಾಡಕ್ ಹೊರಟಿದ್ದಾರೆ, ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ. ಕೋಲ್ಕತ್ತಾದ ಆದಂತ ಘಟನೆ ಖಂಡಿತವಾಗಿಯೂ ಎಲ್ರಿಗೂ ಬಹಳ ಒಂದು ಆತಂಕ ಮತ್ತು ಗಾಬರಿಯನ್ನು ಕೂಡ ಸೃಷ್ಟಿ ಮಾಡಿದೆ. ಆ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡುವಂತ ವೈದ್ಯರಿರ್ಬೋದು, ಆ ಶುಶ್ರೂಷಕರಿರ್ಬೋದು, ಇತರ ಸಿಬ್ಬಂದಿಯವರು ಇರ್ಬೋದು, ಎಲ್ಲರೂ ಕೂಡ. ಯಾಕಂದ್ರೆ ಹೆಚ್ಚ ಹೆಚ್ಚಿನ ಆ ಒಂದು ಕೆಲಸ ಮಾಡುವಂತವ್ರು ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮಹಿಳೆಯರೇ ಕೆಲಸ ಮಾಡ್ತಾರೆ, ರಾತ್ರಿ ಕೆಲಸ ಮಾಡ್ತಾರೆ, ಇಡೀ ರಾತ್ರಿ ಎಲ್ಲ ಅಲ್ಲೇ ಇರ್ತಾರೆ. ಅದರಿಂದ ಭದ್ರತೆ, ಸುರಕ್ಷತೆ ಇದೆಲ್ಲ ಕೂಡ ಬಹಳ ಒಂದು ಗಂಭೀರವಾದಂತ ಮತ್ತು ಇದ್ರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡುವಂತ ವಿಷಯ. ಅದರಿಂದ ಕೋಲ್ಕತ್ತಾ ಘಟನೆ ಇದು, ಮತ್ತೆ ನಿನ್ನೆ ಇವತ್ತು ಪತ್ರಿಕೆ ನೋಡ್ತಾ ಇದೆ, ಉತ್ತರಾಖಂಡದಲ್ಲಿ ಒಬ್ಬ ಒಬ್ಬ ಒಬ್ಬರು ನರ್ಸ್ಗೆ ಕೂಡ ಇದೇ ರೀತಿಯಾದಂಥ ಅತ್ಯಾಚಾರ ಮಾಡಿ ಕೊಲೆಯಾಗಿದೆ ಅಂತ ಇವತ್ತು ಪೇಪರ್ ನೋಡ್ತಾ ಇದ್ದೀವಿ. ಅದರಿಂದ ಇದು ಖಂಡಿತವಾಗಿಯೂ ನಾವೆಲ್ಲರೂ ಇದಕ್ಕೆ ಗಮನ ಹಾರೈಸಬೇಕಾಗ್ತದೆ. ನಾನು ಈಗಾಗಲೇ ಮಂಗಳವಾರ ವಿವಿಧ ವೈದ್ಯರ ಮತ್ತು ನರ್ಸಸ್ಸು ಮತ್ತು ಉಳಿದ ಆಸ್ಪತ್ರೆಯ ಮಾಲೀಕರು, ಬೇರೆ ಬೇರೆ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡ ಒಂದು ಸಭೆಯನ್ನು ಕರೆದಿದ್ದೇನೆ ಬೆಂಗಳೂರಿನಲ್ಲಿ. ಅದು ನಾನು ಮೊನ್ನೆನೇ ತೀರ್ಮಾನ ಮಾಡಿದ್ದು, ಈ ಘಟನೆ ಆದ ನಂತರನೇ. ಯಾಕಂತ ಹೇಳಿದ್ರೆ ಹೀಗೆ ಸುರಕ್ಷತೆ ನೀಡುವಂಥದ್ದಕ್ಕೆ ಏನೇನು ಕ್ರಮಗಳು ತಗೊಳ್ಬೇಕು ಮತ್ತು ಸರ್ಕಾರದಿಂದ, ಖಾಸಗಿ ಕ್ಷೇತ್ರ, ಖಾಸಗಿಯವರಿಂದ ನಾವೆಲ್ಲರೂ ಸೇರಿ ಹೇಗೆ ಆ ಒಂದು ಸುರಕ್ಷಿತವಾದಂಥ ವಾತಾವರಣವನ್ನ ನಿರ್ಮಾಣ ಮಾಡೋದಕ್ಕೆ ಏನೇನು ಕ್ರಮಗಳು ತಗೊಳ್ಬೇಕು ಅಂತ ನಾನು ಅವರನ್ನು ಕೂಡ ಕರೆಸಿದ್ದೀನಿ. ಮಂಗಳವಾರ ಒಂದು ಸಭೆಯನ್ನು ಮಾಡ್ತೀನಿ.
ಸರಿ, ಈಗ ಇಲ್ಲಿ
ಯಾವುದೇ ಒಂದು ಎಮರ್ಜೆನ್ಸಿ ತುರ್ತು ಸೇವೆಗಳು ಮತ್ತು ಇತರ ಎಲ್ಲ ಅಗತ್ಯ ಇರುವಂಥ ಸೇವೆಗಳು ಎಲ್ಲ ಆಸ್ಪತ್ರೆಗಳು ಇರ್ತದೆ. ನಾನು ವೈದ್ಯರಿಗೆ ನಾವೆಲ್ಲ ಅಪೀಲ್ ಮಾಡಿದ್ದು, ಅವರು ನೀವು ಆದಷ್ಟು ಬೇರೆ ಸಾಮಾನ್ಯ ಜನರಿಗೆ ಅಥವಾ ರೋಗಿಗಳಿಗೆ ತೊಂದರೆ ಆಗ್ತಿರುವಂಥ ರೀತಿ ನೋಡ್ಕೊಳ್ಬೇಕು ಅಂತ. ಒ ಪಿ ಡಿ ಮಾತ್ರ ಅವರು ಇವತ್ತು ಮಾಡ್ತಾ ಇದ್ದಾರೆ. ಆದರೂ ಅದನ್ನು ಕೂಡ ನಾವು ಹೇಗೆ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾರೇ ಯಾರೇ ಬಂದರೂ ಕೂಡ ಅವ್ರಿಗೆ ಒಂದು ಚಿಕಿತ್ಸೆಯನ್ನು ನೀಡ್ತಕ್ಕಂಥದ್ದಕ್ಕೆ ನಮ್ಮ ಕಡೆಯಿಂದ ಕೂಡ ಮಾಡಿಸ್ತೀವಿ. ಆ ಖಂಡಿತ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗ್ತದೆ, ಆ ಅದು ಆಗೋದಿಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಯಾವುದೇ ತುರ್ತು ಮತ್ತು ಅಗತ್ಯ ಸೇವೆಗಳು ಯಾವುದು ಕೂಡ ಅದಕ್ಕೆ ಸಮಸ್ಯೆ ಆಗದೆ ಇರೋ ತರ ಎಲ್ಲರೂ ಕೂಡ ಸಹಕಾರ ನೀಡ್ತೀವಿ ಅಂತ ಎಲ್ಲರೂ ವೈದ್ಯರು ಎಲ್ಲರೂ ಕೂಡ ಹೇಳಿದ್ದಾರೆ. ಆದ್ರಿಂದ ಇದು ಮುಖ್ಯವಾದ ಸಬ್ಜೆಕ್ಟ್. ಯಾಕಂದ್ರೆ ಒಂದು ಭಯದ ವಾತಾವರಣ ನಿರ್ಮಾಣ ಆದ್ರೆ ಯಾರಿಗೂ ಕೂಡ ಕೆಲಸ ಮಾಡೋದಕ್ಕೆ ಅದೊಂದು ಆತಂಕದ ಪರಿಸ್ಥಿತಿ ಇರ್ತದೆ. ಆದ್ರಿಂದ ನಾನು ಅದು ಮಾಡ್ತಾ ಇರೋದು ಇವರ ಪ್ರತಿಭಟನೆ, ಇದನ್ನು ನಾನು ಸರಿ ಇಲ್ಲ ಅಂತ ನಾನು ಹೇಳೋಕ್ ಹೋಗೋದಿಲ್ಲ. ಒಳ್ಳೆ ಉದ್ದೇಶದಿಂದನೇ ಮಾಡ್ತಾ ಇದ್ದಾರೆ. ನಾವೆಲ್ಲ ಇದ್ರ ಬಗ್ಗೆ ಒಂದು ಚಿಂತನೆ ಮಾಡಿ ಇದಕ್ಕೆ ಮುಂದೆ ಸರಿಯಾದ ಕ್ರಮಗಳು ತಗೊಳ್ಬೇಕು. ಖಂಡಿತ ಅದು ತಗೊಳ್ತೀವಿ. ಯಾಕಂದ್ರೆ ರಕ್ಷಣೆ ಕೊಡಿಸುವಂಥದ್ದು ಅದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ. ಅದು ನಮ್ಮ ಆಸ್ಪತ್ರೆಗಳಲ್ಲಿ ನಾವು ಅದನ್ನ ನೋಡ್ಕೋಬೇಕು, ಖಾಸಗಿ ಆಸ್ಪತ್ರೆಗಳಲ್ಲಿ ಅವ್ರು ನೋಡ್ಕೋಬೇಕು. ಅದಕ್ಕೆ ಗೈಡ್ಲೈನ್ಸ್ ಇರಬೇಕು, ಒಂದು ಕೆಲವು ಪ್ರೋಟೋಕಾಲ್ಸ್ ಅನ್ನ ಅನುಸರಿಸುವಂಥದ್ದು ಆಗ್ಬೇಕು. ಅದೆಲ್ಲವನ್ನು ಕೂಡ ಇನ್ನೂ ಏನೇನು ಅದರಲ್ಲಿ ಏನಾದರೂ ಆ ವ್ಯತ್ಯಾಸಗಳಿದ್ರೆ ಅಥವಾ ದೋಷಗಳಿದ್ರೆ ಅದನ್ನ ಅವ್ರ ಜೊತೆ ಚರ್ಚೆ ಮಾಡಿ ನಾನು ಒಂದು ತೀರ್ಮಾನಕ್ಕೆ ಬರೋಣ ಎಲ್ಲ ಸೇರಿ. ಯಾಕಂದ್ರೆ ಒಂದು ರೀತಿ ಈ ಘಟನೆಯಿಂದ ಎಲ್ರಿಗೂ ಒಂದು ರೀತಿ ಜಾಗೃತಿ ಆಗಿದೆ. ಆ ಈ ಜಾಗೃತಿ ಮುಖಾಂತರ ಇದ್ರ ಬಗ್ಗೆ, ಈ ಒಂದು ವಿಷಯದ ಬಗ್ಗೆ ನಾವೆಲ್ಲರೂ ಕೂಡ ಸೇರಿ ಒಂದು ಒಳ್ಳೆಯ ಸುರಕ್ಷಿತವಾದಂತ ಭದ್ರತೆ ಇರುವಂತ ಒಂದು ವಾತಾವರಣ, ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡೋ ಮಾಡೋದಕ್ಕೆ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ನಾನು ಅದಕ್ಕೆ ಬಹಳ ಗಂಭೀರವಾಗಿ ತಿಳ್ಕೊಂಡಿದ್ದೀನಿ. ಇದನ್ನು ಬಹಳ ಸೀರಿಯಸ್ ಇಶ್ಯೂ, ಅದನ್ನು ನಾವು ಅದೇ ರೀತಿಯಾಗಿ ಅದನ್ನು ನಾವು ಹ್ಯಾಂಡಲ್ ಮಾಡ್ತೀವಿ.
ಆಮೇಲೆ ಹೌಸ್ ಸರ್ಜನ್ಸ್
ಕರೆದು ಅವರ ಅಭಿಪ್ರಾಯಗಳು ಏನೇನ್ ಮಾಡಬೇಕು, ಹೇಗ್ ಮಾಡಬೇಕು, ಕಾನೂನುಗಳು ಏನಾದ್ರು ಬದಲಾವಣೆ ತರಬೇಕಾ ಅಥವಾ ಬೇರೆ ಇನ್ನೇನೇನು ನಾವು ಇದಕ್ಕೆ ಪ್ರೋಟೋಕಾಲ್ಗಳನ್ನು ಹಾಕೋಬೇಕು, ಒಂದು ಆಸ್ಪತ್ರೆಯಲ್ಲಿ ಸುರಕ್ಷತೆಗೆ ಏನೇನು ವ್ಯವಸ್ಥೆಗಳು ಇರಬೇಕು ಮತ್ತು ಬೇರೆ ಯಾವ ತರ ಒಂದು ಕ್ರಮಗಳು ತಗೊಳ್ಬೇಕು, ಅದೆಲ್ಲವನ್ನು ನಾನು ಚರ್ಚೆ ಮಾಡಿ ಕಾನೂನಿನ ಈಗ ಮೊನ್ನೆ ನಾನು ತಿದ್ದುಪಡಿಯನ್ನು ಮಾಡಿದ್ದೇವೆ. ಇನ್ನು ರಾಜ್ಯಪಾಲರು ಅದಕ್ಕೆ ಸಹಿ ಹಾಕ್ಬೇಕು ಅಂತ ಕಾಣ್ತದೆ. ಆ ತಿದ್ದುಪಡಿ ಪ್ರಕಾರ ಈಗ ಎಲ್ಲ ವೈದ್ಯರಿಗೆ, ನರ್ಸ್ಗೆ, ಸಿಬ್ಬಂದಿಯವರಿಗೆ ಯಾರು ಕೂಡ ಬಂದು ಹೆದರ್ಸ್ಬಾರ್ದು, ನಿಂದಿಸಬಾರ್ದು, ಬೈಬಾರ್ದು. ಯಾರೇ ಆ ತರ ಮಾಡಿದ್ರೆ ಅದನ್ನ ಫೋನ್ಗಳಲ್ಲಿ ರೆಕಾರ್ಡ್ ಮಾಡೋದು ಮತ್ತೆ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು, ಅವ್ರಿಗೆ ಅವಮಾನ ಮಾಡುವಂತ ಕೆಲಸಗಳು ಮಾಡಿದ್ರೆ ಅವ್ರಿಗೆ ತೀವ್ರವಾದಂತ ಏನ್ ಕಾನೂನಲ್ಲಿ ಇದಿದೆ ಕ್ರಮಗಳು ತಗೊಳ್ಬೇಕು. ಎಲ್ಲವನ್ನು ಕೂಡ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಕೂಡ ಕ್ರಮ ತಗೊಳ್ಬೇಕು ಅಂತ ನಾವೆಲ್ಲ ನಾವು ಮೊನ್ನೆ ಪಾಸ್ ಮಾಡಿಸಿದೀವಿ.
ಟೂ ತೌಸಂಡ್ ನೈನ್ ಅಲ್ಲಿ ಒಂದು ಆಕ್ಟ್ ಇದಾಗಿದೆ.
ಹಾ ಸೊ ಅದರಿಂದ ಈ ಆಕ್ಟ್ ಅನ್ನ ಮೊನ್ನೆ ತಿದ್ದುಪಡಿ ಮಾಡಿಸಿದೆ ಮೊನ್ನೆ ಅಸೆಂಬ್ಲಿಯಲ್ಲಿ. ಸೊ ಅವ ಇದು ಡಾಕ್ಟರ್ಸು, ನರ್ಸು, ಎಲ್ಲ ಸಿಬ್ಬಂದಿಯವರು ಕೂಡ ಇದನ್ನ ಅವ್ರಿಗೆ ರಕ್ಷಣೆಗೋಸ್ಕರ ಮಾಡಿ ನಾವು ಮಾಡಿರೋದು. ಆದ್ರೆ ಇದು ಉಳಿದಿರುವಂತದ್ದು ಬೇರೆ ಏನೇನು ವಿಷಯಗಳು ಅದನ್ನ ನಾನು ನಾಳೆ ಚರ್ಚೆ ಮಾಡ್ತೀನಿ ಮಂಗಳವಾರ.
ಅಲ್ಲ, ಎನ್ಫೋರ್ಸ್ಮೆಂಟ್.
ಅಲ್ಲ ಅಲ್ಲ.
ಇಲ್ಲಿ ಎನ್ಫೋರ್ಸ್ಮೆಂಟ್ ಯಾವಾಗಲೂ ಕೂಡ ಸಮಸ್ಯೆನೇ. ಆದ್ರೆ ಕಾನೂನಿನ ಬದ ಒಂದು ಬಲ ಒಂದ್ ಕಡೆ, ಇನ್ನೊಂದ್ ಕಡೆ ಇದು ಪ್ರತಿ ಎಲ್ಲರೂ ಜವಾಬ್ದಾರಿ. ಈಗ ಒಂದು ಆಸ್ಪ ಆಸ್ಪತ್ರೆ ನಡೆಸೋರು ಮಾಲೀಕರು ಅವ್ರ ಜವಾಬ್ದಾರಿ ಇರ್ತದೆ, ನಮ್ ಜವಾಬ್ದಾರಿ ಜವಾಬ್ದಾರಿ ಇರ್ತದೆ, ಎಲ್ಲರೂ ಜವಾಬ್ದಾರಿ ಇರ್ತದೆ. ನಾವು ಅದನ್ನ ರೆಗ್ಯುಲೇಟ್ ಮಾಡ್ಬೇಕಾಗ್ತದೆ. ಈಗ ಯಾವ ರೀತಿಯಾಗಿ ಒಂದು ಈಗ ಫೈರ್ ಸೇಫ್ಟಿ, ಎಷ್ಟು ಕಟ್ಟಡಗಳು ಫೈರ್ ಸೇಫ್ಟಿ ಪೂರ್ತಿ ಇದೆ, ಫೈರ್ ಸೇಫ್ಟಿ ನಾಮ್ಸ್ ಅಂತೂ ಇದೆ ಅಲ್ವಾ? ಯಾವುದೇ ಆಸ್ಪತ್ರೆ ಇರ್ಬೋದು, ಯಾವುದೇ ಒಂದು ಕಟ್ಟಡ ಇರ್ಬೋದು, ಆದ್ರೆ ಅನೇಕ ಕಡೆ ಇದು ಸರಿಯಾಗಿರೋದಿಲ್ಲ. ಅದಕ್ಕೆ ಎನ್ಫೋರ್ಸ್ಮೆಂಟ್ ಮಾಡೋದಕ್ಕೆ ನಾನು ಇನ್ನೂ ಹೆಚ್ಚಾಗಿ ನಮ್ಮ ಆಸ್ಪತ್ರೆಗಳಲ್ಲಿ ಕೂಡ ಈಗ ಎಲ್ಲಾ ಕಡೆ ಫೈರ್ ಸೇಫ್ಟಿನ ಕಂಪಲ್ಸರಿ ಇದೆ. ಅದೇ ಪ್ರಕಾರ ಅಲ್ಲಿಯ ಕೆಲಸ ಮಾಡುವಂತ ಜನರಿಗೆ ಈ ಸೇಫ್ಟಿ ಮಾಡೋದಕ್ಕೆ ಏನೇನು ಗೈಡ್ಲೈನ್ಸ್ ಇದೆ ಅದನ್ನು ಕೂಡ ಪರಿಷ್ಕರಣೆ ಮಾಡಿ, ಅದು ಅದಕ್ಕಿನ್ನೂ ಹೆಚ್ಚಿನ ಒಂದು ಅದಕ್ಕೆ ಏನೇನು ಕ್ರಮಗಳು ತಗೊಳ್ಬೋದು. ಲೈಸೆನ್ಸಿಂಗ್ ಅಲ್ಲೂ ಕೂಡ ನೋಡ್ಬೋದು ನಾವು. ಒಂದು ಆಸ್ಪತ್ರೆಗೆ ಒಂದು ಲೈಸೆನ್ಸ್ ಕೊಡ್ಬೇಕಾದ್ರೆ ಈ ಎಲ್ಲ ಒಂದು ಕ್ರಮಗಳು ತಗೊಂಡಿದ್ದಾರೆ ಇಲ್ವಾ ಅಂತ ಕೂಡ ನೋಡ್ಬೋದು ನಾವು. ಸೊ ಅದನ್ನು ಕೂಡ ಹೇಗೆ ತರಬೇಕು ಅಂತ ಅದನ್ನ ಚರ್ಚೆ ಮಾಡ್ತೀನಿ. ಎಲ್ಲ ಅದ್ ಮಂಗಳವಾರ ಎಲ್ಲರೂ ಕರೆಸಿದ್ದೇನೆ. ಕರೆದ ನಂತರ ಅವರ ಅಭಿಪ್ರಾಯ ನಮ್ಮ ಅಭಿಪ್ರಾಯ ಎಲ್ಲ ಸೇರಿಸಿ ಒಂದು ಅಂತಿಮ ತೀರ್ಮಾನಕ್ಕೆ ಬರ್ತೀವಿ.
ಅಂದ್ರೆ ಮುಂದಿನ ದಿನಗಳಲ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.